ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ, ನಿನ್ನ ಚರಣ ಹಿಡಿದು ನಾನು ಬೇಡಿಕೊಳ್ಳುವೆ. ಅಂಧಕಾರವನ್ನು ಅಳಿಸುವ ಗುರುವೇ, ನಿನ್ನನ್ನೇ ನಂಬಿ ನಾನು ಬಂದಿರುವೆ. ಭಕ್ತಿಯಿಂದ ನಿನ್ನ ಏನೇ ಬೇಡಿದರು ಕರುಣಿಸುವೆ ಕರುಣಾಳು ಬಸವಣ್ಣ. ಕರುಣಿಸುವೆ ಕರುಣಾಳು ಬಸವಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಶರೀರ ಬೆಳೆದು ಪ್ರಳಯಕ್ಕೊಳಗು, ಬುದ್ಧಿ ಬೆಳೆದು ಸುಖಕ್ಕೊಳಗು, ಸುಖ ಬೆಳೆದು ವಿಕಾರಕ್ಕೊಳಗು, ವಿಕಾರ ಸಕಲ ಮರಣಕ್ಕೊಳಗಾಯಿತು. ಇಂತಿವಕ್ಕೆ ಹೊರಗಾಗು, ಸತ್ಯಕ್ಕೆ ಒಳಗಾಗು, ಐಘಟ ದೂರ ರಾಮೇಶ್ವರ ಲಿಂಗವನರಿಯುವುದಕ್ಕೆ. ಇವತ್ತು ನಮ್ಮೆಲ್ರಿಗೂ ತುಂಬಾ ಸಂತೋಷ ಆಗಿದೆ. ಚನ್ನಬಸವಣ್ಣನವರು ಒಂದು ವಚನದಾಗ ಹೇಳ್ತಾರೆ, ಲಿಂಗ ಪೂಜೆ ಯಾಕಪ್ಪ ಮಾಡೋದು ಅಂತಂದ್ರೆ ಜಂಗಮ ಮನೆಗೆ ಬರಬೇಕೆಂದು ಲಿಂಗ ಪೂಜೆ ಮಾಡುವೆ. ಅಂದ್ರೆ ಇಷ್ಟಲಿಂಗ ಪೂಜೆ ಮಾಡೋದು ಜಂಗಮ ಬರ್ಲಿ, ಭಕ್ತರು ಬರ್ಲಿ ಅಂತ ತಿಳ್ಕೊಂಡು. ಅಷ್ಟು ಭಕ್ತ ಮತ್ತು ಜಂಗಮಕ್ಕೆ ಶರಣರು ಪ್ರಾಶಸ್ತ್ಯ ಕೊಟ್ರು. ನೀವೆಲ್ಲ ಶರಣೋತ್ಸವಕ್ಕೆ ಬಂದವರು ಇಲ್ಲಿಗೆ ಬಂದಿದ್ದೀರಿ. ನಮ್ಮ ಹಿಂದೆ ಕೆಲವರೆಲ್ಲ ಬಂದಿದ್ರು, ನಿಷ್ಪತ್ತಿ, ಮಹಂತೇಶ್ವರಿ ಇವರೆಲ್ಲ ಬಂದು ಹೋಗಿದ್ದಾರೆ. ಇನ್ ಕೆಲವರು ಬಹಳ ಜನ ಹೊಸಬ್ರೇ ಇದ್ದೀರಿ. ಶಾಂತಮ್ಮರು ಹೇಳ್ತಾ ಇದಾರೆ ಬಂದು ಹೋಗಿದ್ರು ಅಂತ, ನನಗ್ ನೆನಪಿಲ್ಲ. ಅವ್ರ ಮಗ ಬಂದಿದ್ರು, ಬಾಳಣ್ಣ ಅಂತ ಅಂದ್ರೆ ಬಂದಿದ್ರು ಅವರೇ ಅಲ್ಲ. ಹ್ಮ್ ಅದೇ ಅನ್ನಪೂರ್ಣಮ್ಮವ್ರನ್ನ ನೋಡಕ್ಕೆ ಬಂದಿದ್ರು. ಹೀಗೆ ನೀವು ಬರ್ತಾ ಇರ್ಬೇಕು.
ಜೊತೆಗೆ ಗೋಷ್ಠಿಯನ್ನ ನಡೆಸ್ತಾ ಇರ್ಬೇಕು. ಬಸವಣ್ಣವ್ರದ್ದು ಇನ್ನೊಂದು ವಚನ ಬರುತ್ತೆ, ಲಕ್ಷಗಾವುದ ನಡೆದು ಹೋಗಿ ಭಕ್ತನು ಭಕ್ತನ ಕಾಂಬುದೇ ಸದಾಚಾರ, ಅಲ್ಲಿ ಕೂಡಿಕೊಂಡು ದಾಸೋಹ ಮಾಡಿದರೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಅಂದ್ರೆ ಶರಣರು ಶರಣರು ಭಕ್ತರು ಭಕ್ತರು ಭೇಟಿ ಆಗೋದು ಎಷ್ಟು ದೂರ ಇದ್ರೂ ಹೋಗ್ಬೇಕು ಅಂತ ಹೇಳ್ತಾರೆ ಅವರು. ಲಕ್ಷ ಗಾವುದ ಅಂತ ಹೇಳ್ತಾರೆ. ಒಂದ್ ಗಾವುದ ಅಂದ್ರೆ ಎರಡು ಎರಡು ಮೈಲಿ, ಕಿಲೋಮೀಟರ್ ಅಲ್ಲ, ಮೈಲಿ ಬೇರೆ ಕಿಲೋಮೀಟರ್ ಬೇರೆ. ಮೈಲಿ ಕಿಲೋಮೀಟರ್ಗಿಂತ ಸ್ವಲ್ಪ ಜಾಸ್ತಿ ಬರುತ್ತೆ. ಎರಡು ಮೈಲಿ ಅಂದ್ರೆ ಒಂದ್ ಮೂರ್ ಮೂರ್ ಕಿಲೋಮೀಟರ್ ಮೂರುವರೆ ಕಿಲೋಮೀಟರ್ ಬರ್ಬೋದು, ನಾಲ್ಕು ಕಿಲೋಮೀಟರ್ ಸಮೀಪ. ಲಕ್ಷ ಗಾವುದ ಅಂದ್ರೆ ಎರಡ್ ಲಕ್ಷ ಮೈಲಿ, ಎರಡು ಎರಡೂವರೆ ಲಕ್ಷ ಮೈಲಿ. ಈ ಭೂಮಿನೇ ಅಂದ್ರೆ ಈ ತುದಿಯಿಂದ ಆ ತುದಿಲಿ ಇದ್ರು ಬೇಕಾದ್ರೆ ಹೋಗಿ ನೋಡ್ಕೊಂಡ್ ಬನ್ನಿ, ನಡ್ಕೊಂಡಾದ್ರೂ ಹೋಗ್ರಿ ಅಂತಾರೆ ಬಸವಣ್ಣವ್ರು ಆಗಿನ ಕಾಲಕ್ಕೆ. ಇವತ್ತು ಎಷ್ಟು ಅನುಕೂಲ ಕೊಟ್ಟಿದ್ದಾನೆ ವಿಜ್ಞಾನ, ಪರಮಾತ್ಮ ಬಹಳ ಅನುಕೂಲ ಮಾಡಿಕೊಟ್ಟಿದ್ದಾನೆ. ನೀವ್ ಎಲ್ಲೆಲ್ಲಿಂದ ಬಂದಿದ್ದೀರಾ, ಶಿವಮೊಗ್ಗದಿಂದ, ಬೆಂಗಳೂರಿಂದ, ಬೇರೆ ಬೇರೆ ಕಡೆಯಿಂದ, ಬಾಗಲಕೋಟೆಯಿಂದ ಎಲ್ಲ ಬಂದಿದ್ದೀರಾ. ಅಕ್ಕಮಹಾದೇವಿ ಆಶ್ರಮದಿಂದ ಇಲ್ಲಿಗೆ ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ಅಷ್ಟೇ ಆಟೋದಲ್ಲಿ ಬರಕ್ಕೆ ಎಲ್ಲ ಬಂದಿದ್ದೀರಾ, ಬಹಳ ಸಂತೋಷ. ಇಲ್ಲಿ ಇಲ್ಲಿಯ ಒಂದು ವ್ಯವಸ್ಥೆ, ಇಲ್ಲಿಯ ಒಂದು ಕ್ರಮ ನಿಮಗೆ ಈಗ ಎಲ್ರಿಗೂ ಗೊತ್ತಾಗಿದೆ ಅಥವಾ ಈಗ ಗೊತ್ತಾಯ್ತು ಅಂತ ಅನ್ಕೊಂತೀನಿ ನಾನು. ಆವಾಗ ಈ ನೀವೆಲ್ಲ ಬಂದಾಗ, ನೀವೆಲ್ಲ ವಚನ ಹೇಳ್ತಿರುವಾಗ ನನಗೆ ಇನ್ನೊಬ್ರು ನೆನಪಾಯ್ತು, ಸುವರ್ಣಮ್ಮರು ಅಂತ ಹೇಳಿ ನಿಮ್ಗೆಲ್ರಿಗೂ ಪರಿಚಯ ಅವರು. ಅವರೊಬ್ರು ತಪ್ಪಿಸ್ಕೊಂಡ್ರು. ಅವ್ರು ಬಂದಿದ್ರೆ ಇನ್ನೂ ಸಂತೋಷ ಪಡೋರು, ಸಡಗರ ಪಡೋರು. ಇಲ್ಲಿ ಬರ್ತಿರ್ತಾರ ಅವರು, ತಿಂಗಳಾನ್ಗಟ್ಲೆ ಇರ್ತಾರೆ. ಈಗ ಮೊನ್ನೆ ಒಂದ್ ಹೆಚ್ಚು ಕಡಿಮೆ ಒಂದ್ ಇಪ್ಪತ್ತು ದಿವಸ ಇದ್ದು ಹೋಗಿದ್ದಾರೆ. ಮತ್ತೆ ಬಸವ ಜಯಂತಿ ಮೂರ್ ದಿವಸ ಇಟ್ಕೊಳ್ತಾ ಇದೀವಿ ಈ ಸಾರಿ, ಎಂಟು ಒಂಬತ್ತು ಹತ್ತಕ್ಕೆ ಮೂರ್ ದಿವಸ ಬಸವ ಜಯಂತಿ ಇಟ್ಕೊಳ್ತಾ ಇದೀವಿ. ಜೊತೆಗೆ ಹತ್ತನೇ ತಾರೀಕು ಬಸವ ಜಯಂತಿ ದಿನ ಜಗಜ್ಯೋತಿ ಬಸವೇಶ್ವರ ಅನ್ನುವ ನಾಟಕ ಬಣಕಾರ್ ಅವ್ರು ಬರ್ದಿರೋದು, ಮಹಾದೇವ್ ಬಣಕಾರ್ ಬರ್ದಿರೋದು. ಅದನ್ನ ಇವತ್ ಅಲ್ಲಿ ಊರಲ್ಲಿ Managundi ಗ್ರಾಮದಲ್ಲಿ ಅದನ್ನ ನಾಟಕ ಆಡಿಸ್ತಾ ಇದ್ದೀವಿ. ನೀವು ಯಾರಾದ್ರೂ ಅನುಕೂಲ ಇದ್ದವರು ಎಂಟನೇ ತಾರೀಕೆ ಬನ್ನಿ, ಒಂಬತ್ತನೇ ತಾರೀಕು ಬನ್ನಿ, ಅಥವಾ ಹತ್ತನೇ ತಾರೀಕು ಬನ್ನಿ. ಅಥವಾ ನಿಮ್ಮಲ್ಲಿ ಬಸವ ಜಯಂತಿ ಆಚರಣೆ ಮಾಡ್ತಿದ್ರೆ ಇನ್ನೂ ಚೆನ್ನಾಗಿ ಮಾಡಿ. ಬಸವ ಜಯಂತಿ ಡಲ್ ಆಗ್ಬಾರ್ದು, ಅದೇ ನಾವು ವಿಚಾರ ಮಾಡಿದ್ವಿ ಈ ಸಾರಿ. ಆಮೇಲೆ ಈ ಸಾರಿ ವಿಶೇಷ, ಎಷ್ಟನೇ ಬಸವ ಜಯಂತಿ ಗೊತ್ತಿದೆಯಾ ನಿಮ್ಗೆ ಯಾರಿಗಾದ್ರು?
ಆ ಸುಮ್ನೆ ಬಾಯಿಗೆ ಬಂದಂಗೆ ಹೇಳ್ಬೇಡ್ರಿ. ಎಂಟ್ನೂರ ತೊಂಬತ್ತು ಎಂಟ್ನೂರ ತೊಂಬತ್ತನೆಯ ಬಸವ ಜಯಂತಿ. ಕೆಲವರು ಎಂಟ್ನೂರ ತೊಂಬತ್ತೊಂದು ಅನ್ಕೊಂಡ್ಬಿಟ್ಟಿದ್ದಾರೆ. ಎಂಟ್ನೂರ ತೊಂಬತ್ತೊಂದು ಅಲ್ಲ, ಅಂದ್ರೆ ಹನ್ನೊಂದು ನೂರ ಮೂವತ್ನಾಲ್ಕು. ಮಾತಾಜಿಯವರ ಸಂಶೋಧನೆಯನ್ನೇ ಈಗ ಎಲ್ಲರೂ ಒಪ್ಕೊಂಡಿದ್ದಾರೆ. ಕಾಲಜ್ಞಾನ ವಚನಕ್ಕೆ ಅನುಸರಿಸಿ ನಮ್ಮ ಈ ಶಾಲಿವಾಹನ ಶಾಖೆಯನ್ನ, ಆಮೇಲೆ ಆ ಸಂವತ್ಸರಗಳನ್ನೆಲ್ಲ ಕ್ರಿಸ್ತ ಶಕಕ್ಕೆ ಹೊಂದಿಸಿ ಮಾತಾಜಿಯವರು ಅದನ್ನ ಕಂಡುಹಿಡಿದು ಕೊಟ್ಟಿದ್ದಾರೆ. ಅದನ್ನ ಕಲಬುರಗಿಯವರು ಬೇರೆಯವರು ಕೂಡ ಎಲ್ಲರೂ ಒಪ್ಕೊಂಡಿದ್ದಾರೆ. ಹನ್ನೊಂದು ನೂರ ಮೂವತ್ನಾಲ್ಕರಿಂದ ಹನ್ನೊಂದು ನೂರ ತೊಂಬತ್ತ ಆರರವರೆಗೆ ಬಸವಣ್ಣವರು ಬದುಕಿದ್ದಂತ ಅವಧಿ. ಹನ್ನೊಂದು ನೂರ ಮೂವತ್ನಾಲ್ಕು ಅಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಎಂಟುನೂರ ತೊಂಬತ್ತನೆಯ ಜನ್ಮದಿನ, ಅಂದ್ರೆ ಜಯಂತಿ. ಈಗ ಎಂಟ್ನೂರ ತೊಂಬತ್ತೊಂದು ಅಂತ ಯಾಕಂತಾರೆ ಅಂದ್ರೆ ಅವ್ರು ಹನ್ನೊಂದು ನೂರ ಮೂವತ್ನಾಲ್ಕನು ಹಿಡಿದ್ಬಿಟ್ಟಿದ್ದಾರೆ. ಹನ್ನೊಂದು ನೂರ ಮೂವತ್ನಾಲ್ಕು ಹಿಡಿಬಾರ್ದು. ಹುಟ್ಟಿದ್ಮೇಲೆ ಒಂದ್ ವರ್ಷಕ್ಕೆ ತಾನೇ ಜನ್ಮದಿನ ಮಾಡೋದು, ಹುಟ್ಟಿದ ದಿನನೇ ಮಾಡ್ತಾರ? ಮಾಡಲ್ಲ. ಸ್ವಾತಂತ್ರ್ಯ ದಿನ ಬಂದಾಗ ಅದ್ ಸರಿ, ಗಣರಾಜ್ಯೋತ್ಸವ ಬಂದಾಗ ಅದ್ ಸರಿ. ಆ ಹುಟ್ಟ ಮೊದಲನೇ ದಿನ ನಲವತ್ತೇಳರಿಂದ ಹಿಡ್ಕೊಂಡ್ಬಿಡ್ತಾರೆ, ನಲವತ್ತೇಳಕ್ಕೊಂದು ನಲವತ್ತೆಂಟಕ್ಕೆ ಎರಡಾಗ್ಬಿಡುತ್ತೆ. ಆದ್ರೆ ಬಸವ ಜಯಂತಿ ಅನ್ನುವಾಗ ಇದು ಎಂಟ್ನೂರ ತೊಂಬತ್ತನೇದು. ಯಾಕೆ ಇದನ್ನ ನೀವೆಲ್ಲರೂ ಕರೆಕ್ಟಾಗಿ ಪಾಲಿಸ್ಬೇಕು ಅಂದ್ರೆ, ಇನ್ನು ಹತ್ತು ವರ್ಷದಲ್ಲಿ ಬಹಳ ವಿಶೇಷವಾದ ಘಟನೆ ನಡೆಯುತ್ತೆ. ಒಂಬೈನೂರ ಒಂಬೈನೂರನೇ ಬಸವ ಜಯಂತಿ ಆಗತ್ತೆ, ಒಂಬತ್ತು ಶತಮಾನಗಳು ಆಗತ್ತೆ. ಆವಾಗ ನಾವೆಲ್ಲರೂ ಒಂದೇ ಮಾತು ಹೇಳ್ಬೇಕು, ಒಂದೇ ಧ್ವನಿ ಹೇಳ್ಬೇಕು. ಅಂದ್ರೆ ಸರ್ಕಾರ ಕೇಳುತ್ತೆ. ಒಬ್ರು ಆ ಒಂಬೈನೂರ ಒಂದು ಅನ್ನೋದು, ಒಬ್ಬ ಒಬ್ರು ಒಂಬೈನೂರು ಅನ್ನೋದು, ಈ ತರ ಮಾಡಬಾರ್ದು. ಸರಿಯಾಗಿ ಲೆಕ್ಕ ಹಾಕ್ಬೇಕು. ಈ ಬಾಲ್ಕಿಯವರು ಪ್ರಿಂಟ್ ಮಾಡ್ಬಿಟ್ಟಿದ್ದಾರೆ ಎಂಟ್ನೂರ ತೊಂಬತ್ತೊಂದು ಅಂತ ಹೇಳಿ. ಅವ್ರಿಗೂ ನಾನು ಹೇಳ್ ಕಳ್ಸಿದೀನಿ ಬೇರೆಯವ್ರ ಹತ್ರ. ಬಾಲ್ಕಿಯಪ್ಪ ಅವ್ರು ನೇರವಾಗಿ ಸಿಕ್ಕಿಲ್ಲ ನನ್ಗೆ, ಫೋನಲ್ಲೂ ಸಿಕ್ಕಿಲ್ಲ. ಎಂಟ್ನೂರ ತೊಂಬತ್ತ ತೊಂಬತ್ತನೇದು ಇದು. ಇನ್ನು ಹತ್ತು ವರ್ಷಗಳ ಕಾಲ ನಾವು ಸಂಕಲ್ಪ ಮಾಡಿದೀವಿ, ಇನ್ನು ಹತ್ತು ವರ್ಷಗಳ ಕಾಲ ಬಸವ ಜಯಂತಿ ಡಲ್ ಆಗ್ಬಾರ್ದು. ಅಂದ್ರೆ ಸುಮ್ಮನೆ ಏನೋ ಒಂದು ಹಬ್ಬದ ತರ ಅಥವಾ ಒಂದು ಹೊಸ ಮನೆ, ಒಂದ್ ಮದುವೆ, ಇದಕ್ಕೆ ಬಸವ ಜಯಂತಿ ಮುಗಿಸ್ಬಾರ್ದು. ಅದನ್ನ ಅರ್ಥಪೂರ್ಣವಾಗಿ, ಆನಂದವಾಗಿ, ವೈಭವಯುತವಾಗಿ ಆಚರಣೆ ಮಾಡ್ಬೇಕು. ನಾವು ಎಂಟನೇ ತಾರೀಕು ಬಸವ ತತ್ವ ಮತ್ತು ಕಲೆ ಅಂತ ಇಟ್ಕೊಂಡಿದ್ದೀವಿ ಉಪನ್ಯಾಸ. ಅವತ್ತು ಅನೇಕ ಜನ ನನ್ನ ಹಳೆ ಹಳೆಯ ಸ್ನೇಹಿತರು, ಅವರು ಕಣ್ ಕಾಣಿಸ್ಲಾರದವರು, ವಚನ ಸಂಗೀತ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಜೊತೆಗೆ ಉಪನ್ಯಾಸ ಇಟ್ಕೊಂಡಿದ್ದೀವಿ. ಹುಬ್ಬಳ್ಳಿಯ ಒಬ್ರು ಉಪನ್ಯಾಸಕರು ವೈ ಎಂ ಭಜಂತ್ರಿ ಅಂತ ಹೇಳಿ ಅವ್ರು ಬರ್ತಾರೆ.
ಒಂಬತ್ತನೇ ತಾರೀಕು ಬಸವ ತತ್ವ ಮತ್ತು ಪರಿಸರ ಪ್ರಜ್ಞೆ ಅಂತ ಇಟ್ಕೊಂಡಿದೀವಿ ಗೋಷ್ಠಿ. ಅದಕ್ಕೆ ಅದಕ್ಕೂ ಕೂಡ ಸಂಗೀತ ಇರುತ್ತೆ, ವಚನ ಸಂಗೀತ. ಜೊತೆಗೆ ಸುವರ್ಣ ಹೊಸಭಟ್ ಅಂತ ಹೇಳಿ ಗೋಕಾಕದವರೊಬ್ರು ಅವತ್ತು ಉಪನ್ಯಾಸವನ್ನ ಮಾಡ್ತಾರೆ. ಇನ್ನು ಅನೇಕ ಜನ ಭಕ್ತರು, ತಾಯಂದ್ರು ಬರ್ತಾರೆ. ಜೊತೆಗೆ ಎಲ್ಲರೂ ಸೇರಿ ದಾಸೋಹ ಚಿಂತನೆ. ನಾವು ಗೋಷ್ಠಿಗಳದ್ದು ಟೆನ್ಷನ್ ಮಾಡಲ್ಲ ಯಾವಾಗ್ಲೂ. ಒಂದ್ ದಿವ್ಸಕ್ಕೆ ಒಂದೇ ಗೋಷ್ಠಿ ಮಾಡ್ತೀವಿ. ಬಾಕಿಯಂತೆ ಎಲ್ರು ಕಲಿತು ಮಾತಾಡ್ಬೇಕು, ಸಂತೋಷ ಪಡ್ಬೇಕು, ಪ್ರಾರ್ಥನೆ ಮಾಡ್ಬೇಕು. ಜೊತೆಗೆ ನಾವೆಲ್ಲರೂ ಶಿಸ್ತು ಕಲಿಬೇಕು. ಈಗ ನೋಡಿ, ನಾನು ಮಾತಾಡ್ತಾ ಇದ್ದೀನಿ, ಒಂದೆರಡು ಮೊಬೈಲ್ ರಿಂಗ್ ಆಯ್ತು ರಿಂಗ್ ಆಯ್ತು ಅಂದ್ರೆ ಚೆನ್ನಾಗಿ ಕಾಣುತ್ತಾ? ಕಾಣಲ್ಲ. ಒಬ್ರು ಯಾರೋ ವಚನ ಹಾಡುವಾಗ ಮೊಬೈಲ್ ರಿಂಗ್ ಆಯ್ತು ಅಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಯಾವಾಗ್ಲೂ ನೆನಹು ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಕಡ್ಡಾಯವಾಗಿ ಮೊಬೈಲ್ನ ಸೈಲೆಂಟ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಅದನ್ನ ಸ್ವಿಚ್ ಆಫ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಮನೇಲಿ ಒಂದ್ ಕಡೆ ಎಲ್ಲೋ ಭಾಗದಲ್ಲಿ ಇಟ್ಬಿಡಿ, ಆಮೇಲೆ ನೋಡ್ಕೊಳಕ್ ಬರುತ್ತೆ. ನೆನಹು ಮಾಡುವಾಗ, ಪ್ರಾರ್ಥನೆ ಮಾಡುವಾಗ, ಪೂಜೆ ಮಾಡುವಾಗ ಯಾವ ಕಾರಣಕ್ಕೂ ಮೊಬೈಲ್ ನಮಗೆ ಕಾಟ ಕೊಡಬಾರದು. ಮಕ್ಳಿಗೂ ಅಷ್ಟೇನೆ, ಮಕ್ಕಳಿಗೆ ಶಿಸ್ತು ಕಲಿಸ್ಬೇಕು. ಈಗಿನಿಂದಾನೆ, ಸಣ್ಣದ್ರಿಂದಾನೆ ಕಲ್ಸಿದ್ರೆ ಅವ್ರು ಕಲಿತಾವೆ, ಇಲ್ಲದ್ರೆ ಕಲಿಯಲ್ಲ. ಆದ್ರಿಂದ ನಮ್ಮ ಆಶ್ರಮದಲ್ಲಿ ಕಡ್ಡಾಯವಾಗಿ ನಾವು ಆ ಪ್ರತಿ ದಿವಸ ಬೆಳಿಗ್ಗೆ ಐದು ಗಂಟೆಗೆ ಎಬ್ಬಿಸ್ತೀವಿ. ಐದು ನಲವತ್ತೈದರೊಳಗಡೆ ಎಲ್ಲರೂ ಸ್ನಾನ ಮಾಡ್ಕೊಳ್ತಾರೆ. ನಮ್ಮಲ್ಲಿ ಪೂಜೆ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ಇಲ್ಲಾಂದ್ರೆ ಉಪವಾಸಕ್ಕೆ ಬಂದವರು ಹೆಚ್ಚು ಜನ ಲಿಂಗ ಪೂಜೆ ಮಾಡ್ಲಾರ್ದವ್ರು ಇರ್ಬೋದು. ಅವ್ರಿಗೆಲ್ರಿಗೂ ಪ್ರಾರ್ಥನೆ, ಎಲ್ರು ಲಿಂಗ ಪೂಜೆ ಮಾಡೋರಿರ್ಲಿ ಮಾಡದೇ ಇದ್ದವ್ರಿರ್ಲಿ ಪ್ರಾರ್ಥನೆಗೆ ಬರ್ತಾರೆ. ನಲವತ್ತೈದರಿಂದ ಅಂದ್ರೆ ಐದು ನಲವತ್ತೈದರಿಂದ ಆರು ಹದಿನೈದರವರೆಗೆ ಪ್ರಾರ್ಥನೆ ಮತ್ತು ಚಿಂತನೆ ನಡೆಯುತ್ತೆ. ಅವಾಗ ಯಾರು ವಚನ ಹೇಳಲ್ಲ ಬೆಳಗ್ಗೆ ಹೊತ್ತು. ಅವಾಗ ಎಲ್ರು ಅವ್ರವ್ರ ಚಿಂತನೆ ಕೇಳ್ತಾರೆ. ಆಮೇಲೆ ಯೋಗ ಮಾಡ್ತಾರೆ. ಆರೂವರೆಯಿಂದ ಯೋಗ ಕ್ಲಾಸಸ್ ಇರುತ್ತೆ. ಆಮೇಲೆ ಅವ್ರದ್ದು ಅವ್ರದ್ದು ಏನು ಅವ್ರಿಗೆ ಏನು ಟ್ರೀಟ್ಮೆಂಟ್ ಪ್ರಕಾರ ಏನು ಅವ್ರಿಗೆ ಕೊಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡಿ ಎಂಟೂವರೆಗೆ ಕೊಡ್ತೀವಿ. ಒಂಬತ್ತುವರೆಗೆ ಒಂದು ಕ್ಲಾಸ್ ಇರುತ್ತೆ. ಇನ್ನು ರಾತ್ರಿ ಏಳು ಗಂಟೆಯಿಂದ ಎಂಟು ಗಂಟೆವರೆಗೆ ಅಂತ ಇಟ್ಕೊಂಡಿದೀವಿ. ಇವತ್ತು ಸ್ವಲ್ಪ ಹೆಚ್ಚು ಸಮಯ ಮಾಡ್ಕೊಂಡಿದೀವಿ ನೀವೆಲ್ಲ ಬಂದಿದ್ದಕ್ಕೋಸ್ಕರವಾಗಿ. ಹೆಚ್ಚು ಎಲ್ರಿಗೂ ಅವಕಾಶ ಸಿಗ್ಬೇಕು. ಆಮೇಲೆ ನೀವು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಲೀಲಾವತಿ ಅಮ್ಮವರು ವಚನ ಹೇಳುವಾಗ ಹೃದಯ ಬಟ್ಟಲ ಮಾಡಿ ಹಾಡುವಾಗ ನೀವೆಲ್ಲರೂ ಧ್ವನಿಗೂಡ್ಸಕ್ ಶುರು ಮಾಡಿದ್ರಿ. ನಾನೇನಂದೆ, ಒಬ್ರು ಆಡ್ಲಿ ಎಲ್ರು ಕೇಳೋಣ. ಇದನ್ನು ನಾವು ಕಲಿಬೇಕು. ನನಗ ಹಾಡು ಬರುತ್ತೋ ಬರಲ್ವೋ, ಬಂದ್ರೂ ಕೂಡ ಒಬ್ರು ಹಾಡುವಾಗ ನಾವೆಲ್ಲ ಕೇಳ್ಬೇಕು. ಕೇಳೋದನ್ನು ಕಲಿಬೇಕು ನಾವು. ಅದಕ್ಕೆ ಎಲ್ರೂ ನಿಲ್ಸಿದ್ರಿ, ಕೇಳಿದ್ರಿ, ಬಹಳ ಒಳ್ಳೇದು. ಹೇಳೋದು ಹಾಡೋದು ಎಷ್ಟು ಮುಖ್ಯವೋ ಅದಕ್ಕಿಂತ ಹೆಚ್ಚು ಮುಖ್ಯವಾದದ್ದು ಕೇಳೋದು.
ನಾವು ಒಳ್ಳೆ ಕೇಳುಗರಾದ್ರೆ ಒಳ್ಳೆ ಹೇಳುಗರು ಆಗ್ತೀವಿ. ನಾನು ಒಂದೂವರೆ ತಿಂಗಳು ಅಪ್ಪಾಜಿಯವ್ರ ಪ್ರವಚನ ಕೇಳಿದೆ, ಲಿಂಗಾನಂದ ಅಪ್ಪಾಜಿಯವ್ರದ್ದು, ಹಾಸನದಲ್ಲಿ ತೊಂಬತ್ಮೂರನೇ ಇಸ್ವಿಲಿ. ಒಂದೂವರೆ ತಿಂಗಳಲ್ಲಿ ನಾಲ್ಕು ದಿವಸ ಮಾತ್ರ ತಪ್ಪಿಸ್ಕೊಂಡೆ. ಅದು ಯಾಕೆ ತಪ್ಪಿಸ್, ಬಹಳ ಸಂಕಟದಿಂದ ತಪ್ಪಿಸ್ಕೊಂಡೆ. ಯಾಕಂದ್ರೆ ಯುಗಾದಿ ಹಬ್ಬ ಬಂದ್ಬಿಡ್ತು ಮಧ್ಯದಲ್ಲಿ. ಯುಗಾದಿ ಹಬ್ಬಕ್ಕೆ ಬರ್ಲೇಬೇಕು ಅಂತ ಹೇಳಿದ್ರು ಮನೆಯಲ್ಲಿ. ಬರ್ದೆ ಹೋದ್ರೆ, ಹೋಗದೆ ಹೋದ್ರೆ ತಾಯಿ ತಂದೆಗಳು ಬೇಜಾರ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಮನಸ್ಸಿಲ್ದ ಮನ್ಸಲ್ಲಿ ಹೋಗಿ ಯುಗಾದಿ ಹಬ್ಬ ಎಲ್ಲ ಮುಗಿಸ್ಕೊಂಡ್ ಬರೋತ್ತಿಗೆ ನಾಲ್ಕು ದಿವಸ ಆಗೋಗ್ಬಿಡ್ತು. ಅಷ್ಟು ಬಿಟ್ರೆ ಇನ್ನೇನು ಏನೇ ಕಾರ್ಯಕ್ರಮ ಬಂದ್ರು ನಾನು ಹೋಗ್ಲಿಲ್ಲ. ಹಾಸನದಲ್ಲಿ ಉಳ್ಕೊಂಡೆ. ಒಂದೆರಡು ದಿವಸ ಮಳೆ ಬಂತು, ಆದ್ರೂ ಬೇರೆ ಕಡೆ ಮಾಡಿದ್ರು. ನಿಮ್ಗೆಲ್ಲ ನೆನ್ಪಿರ್ಬೇಕು ನೆನ್ಪಿರ್ಬೋದು, ಮೊಟ್ಟ ಮೊದಲನೇ ಆಲ್ ಇಂಡಿಯಾ ಬಸವ ಧರ್ಮ ಕಾನ್ಫರೆನ್ಸ್ ಊಟಿಲ್ ನಡೀತು, ಎಣ್ಣೆ ಕಟೇರಿಲಿ. ಅದಕ್ಕೆ ನಾನು ಬಂದಿದ್ದೆ. ಅವಾಗಿನ್ನೂ ದೀಕ್ಷೆ ಆಗಿರ್ಲಿಲ್ಲ, ಮ ಹಾಸನದಿಂದನೇ ಬಂದಿದ್ದೆ. ಹಾಸನದಿಂದ ಒಂದು ಕೆಲವು ಶರಣರ ತಂಡ ಗಾಡಿ ಮಾಡ್ಕೊಂಡು ಬಂದ್ವಿ, ಅದ್ರಲ್ಲಿ ನಾನು ಕೂಡ ಬಂದಿದ್ದೆ. ಆಮೇಲೆ ಅದು ಆಗಿ ಸುಮಾರು ಇಪ್ಪತ್ತ ಹದಿನೇಳು ದಿವಸಕ್ಕೇನೆ, ಹದಿನೇಳನೇ ದಿವಸಕ್ಕೆ ನಾನು ಕೂಡಲ ಸಂಗಮದಲ್ಲಿ ಇದ್ದೆ. ಮಾತಾಜಿಯವರು ಮುಂದೆ ಬಹಳ ಧೈರ್ಯ ಕೊಟ್ರು. ನನಗೆ ಭಯ ಇತ್ತು, ಅಂದ್ರೆ ಕಣ್ಣಿಲ್ದಿದ್ದವ್ರನ್ನ ಸೇರಿಸ್ಕೊಳ್ತಾರೋ ಇಲ್ವೋ ಅಂತ ಡೌಟ್ ಇತ್ತು. ಆದ್ರೆ ಮಾತಾಜಿಯವ್ರು ಸೇರಿಸ್ಕೊಂಡ್ರು. ಅಷ್ಟೇ ಅಲ್ಲ, ಎರಡೂ ದೀಕ್ಷೆನ ಬೇಗ ಬೇಗ ಮಾಡ್ಬಿಟ್ರು. ಲಿಂಗ ದೀಕ್ಷೆ ಮತ್ತು ಜಂಗಮ ದೀಕ್ಷೆ ಎರಡೇ ಎರಡು ತಿಂಗಳಲ್ಲಿ ಜಂಗಮ ದೀಕ್ಷೆ ಆಗೋಯ್ತು, ಬಸವ ಪಂಚಮಿ ದಿವಸ ತೊಂಬತ್ ಮೂರನೇ ಇಸ್ವಿಯಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಅನೇಕ ರೀತಿಯ ಏಳು ಬೀಳುಗಳು, ಸುಖ ದುಃಖಗಳು, ಹಾನಿ ವೃದ್ಧಿಗಳು ಹೇಳ್ತಾರಲ್ಲ ಬಸವಣ್ಣವರು, ಅವೆಲ್ಲ ನಡೀತಾ ನಡೀತಾ ಬಂದು ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಶ್ರೀ ಶ್ರೀ ಗುರು ಬಸವ ಮಹಾಮನೆ. ಅದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಶಿಸ್ತು, ಸಮಯ ಪಾಲನೆ. ಅವೆರಡು ಇಲ್ಲದೆ ಹೋದ್ರೆ ನಾನು ಯಾರನ್ನೂ ಸಹಿಸ್ಕೊಳ್ಳಲ್ಲ. ನನ್ನ ಜೊತೆ ಇರ್ತಕ್ಕಂಥವ್ರಿಗೂ ನಾನು ಸಿಟ್ಟು ಮಾಡು, ನಿಮಗೂ ಅನಿಸಿರ್ಬೇಕು ಮೊದ್ ಮೊದ್ಲು ಏನಪ್ಪಾ ಈ ಸ್ವಾಮಿಗಳು ಎಷ್ಟು ಸಿಟ್ಟು ಮಾಡ್ತಾರೆ ಅಂತ ಹೇಳಿ. ಅವ್ರು ಸಣ್ಣ ಮಕ್ಕಳೇ ಇರ್ಲಿ, ದೊಡ್ಡವರೇ ಇರ್ಲಿ, ಯಾರೇ ಇರ್ಲಿ, ಎಲ್ರೂ ಶಿಸ್ತನ್ನ ಕಲ್ತ್ಕೋಬೇಕು, ಸಮಯ ಪಾಲನೆ ಕಲ್ತ್ಕೊಳ್ಬೇಕು. ಶಿಸ್ತು ಸಮಯ ಪಾಲನೆ ಇಲ್ಲದೆ ಹೋದ್ರೆ ನಾವು ತತ್ವವನ್ನು ಗೌರವಿಸ್ದಂಗಲ್ಲ, ಅದು ತತ್ವಕ್ಕೆ ಗೌರವ ಕೊಟ್ಟ ಹಾಗೆ ಅಲ್ಲ. ಯಾರು ಸಮಯಕ್ಕೆ ಬೆಲೆ ಕೊಡಲ್ವೋ ಅವ್ರ ದೇವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತಾನೆ ಹೇಳ್ಬೇಕು. ಆದ್ರಿಂದ ಸಮಯ ಪಾಲನೆ, ಶಿಸ್ತು ಇದನ್ನ ನಾವು ಮಕ್ಕಳಿರುವಾಗಲೇ ಕಲಿಸ್ಬೋದು. ಎಷ್ಟೋ ಜ- ಜನ ಕಲ್ತಿದ್ದೀರಾ, ಇನ್ನೂ ಹೆಚ್ಚಿನ ಗಮನವನ್ನು ಹರಿಸಿ. ಈ ಈ ಮೊಬೈಲ್ಗಳ ಕಾಟ ಎಲ್ಲ ಕಡೆ ತೊಂದರೆ ಇದು, ಅದನ್ನು ಕೂಡ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಯಾವುದೇ ಸಭೆಗೆ ಹೋಗಿ, ಪ್ರಾರ್ಥನಾ ಸಭೆ ಇರ್ಲಿ, ಯಾರೋ ಭಾಷಣ ಮಾಡ್ತಿರ್ಲಿ, ಯಾರಿದ್ರು ಕೂಡ ನಾವು ವೈಯಕ್ತಿಕವಾಗಿ ಶಿಸ್ತನ್ನು ಮಾಡ ಪಾಲಿಸೋದನ್ನ ನಾವು ಪ್ರತಿಯೊಬ್ರು ಕಲ್ತ್ಕೊಳ್ಬೇಕು. ಒಬ್ಬೊಬ್ರು ಶಿಸ್ತು ಪಾಲಿಸೋದನ್ನ ಕಲ್ತ್ಕೊಂಡಾಗ ಅದು ನಾವು ಪ್ರತಿಯೊಬ್ರು ಬದಲಾವಣೆ ಆಗ್ತೀವಿ. ಶಿಸ್ತು ಮತ್ತು ಸಮಯ ಪಾಲನೆ ಯಾರು ಕಲ್ತ್ಕೊಳ್ಳೋದು, ಬದಲಾವಣೆನೂ ಆಗಕ್ಕಾಗಲ್ಲ ಜೀವನದಲ್ಲಿ.
ಇವತ್ತು ಓಂಕಾರಕ್ಕವರು ಏನೇ ನಾನು ಸೂಕ್ಷ್ಮವಾಗಿ ಹೇಳಿದ್ರು ಕೂಡ ತಕ್ಷಣ ಅದನ್ನ ಹಿಡ್ಕೊಂತಾರೆ ತಕ್ಷಣ. ಅದಕ್ಕೆ ಅವ್ರ ಮೇಲೆ ಭಕ್ತಿಯಿಂದ ಹೇಳ್ಬೋದು, ಸಿಟ್ಟಿಂದ ಹೇಳ್ಬೋದು, ಎಲ್ಲ ಮಾಡ್ಬೋದು. ಇವತ್ತೊಂದು ಮಾತು ಹೇಳಿದ್ರೆ ನಿಮ್ಗೂ ಹೇಳ್ಬೇಕು, ಯಾಕಂದ್ರೆ ಬಹಳ ಜನ ಶಿವಮೊಗ್ಗದವ್ರು ಇದ್ದಂಗೆ ಕಾಣ್ತೀರಿ ಅಲ್ಲೇನ್ರವ? ತುಂಬಾ ತುಂಬಾ ಜನ ಬೆಂಗಳೂರವರೇ ಜಾಸ್ತಿ. ಆದ್ರೆ ಬೆಂಗಳೂರಿಗೂ ಶಿವಮೊಗ್ಗದ ವಾಸನೆ ಬಹಳ ಇದೆ. ಬೆಂಗಳೂರವ್ರಿಗೂ ಶಿವಮೊಗ್ಗದವ್ರಿಗೂ ಸುಮ್ನೆ ಬೆಂಗಳೂರವ್ರೊಬ್ಬರನ್ನ ಶಿವಮೊಗ್ಗದವ್ರೊಬ್ಬರನ್ನ ಕೂಡಿಸ್ಬಿಟ್ಟು ಅವ್ರಿಗೆ ಕೇಳೋಣ, ಬೆಳಿಗ್ಗೆ ಏನ್ ತಿಂಡಿ ತಿಂದ್ರಿ ಅಂದ್ರೆ ಏನ್ ಹೇಳ್ತಾರೆ? ಚಿತ್ರಾನ್ನ, ಪಲಾವು ಅಥವಾ ಇಡ್ಲಿ, ದೋಸೆ. ಮಧ್ಯಾಹ್ನ ಅನ್ನ ಸಾರು, ರೊಟ್ಟಿ ಮಾಡಿದ್ರೆ ಅಕ್ಕಿ ರೊಟ್ಟಿ ಅಲ್ವಾ? ಅಂದ್ರೆ ಸಾಯಂಕಾಲ ಅನ್ನ ಸಾರು. ಅಂದ್ರೆ ಒಟ್ಟು ಮೂರೊತ್ತು ಏನ್ ತಿಂದ್ರಿ? ಅಕ್ಕಿನ ತಿಂದ್ರಿ. ಸರ್ವಜ್ಞ ಹೇಳ್ತಾನೆ, ಅಕ್ಕಿಯನ್ನು ಉಂಬುವನು ಹಕ್ಕಿ ಅಂತ ಆಗುವನು. ಮುಂದಿನ ವಚನ ಯಾರಿಗ್ ಗೊತ್ತಿದ್ಯಾ ಸಾಲು? ಇಲ್ಲ ಇಲ್ಲ ಇಲ್ಲ, ಅದಲ್ಲ, ಅದು ಇನ್ನೊಂದು ವಚನ ಬೇರೆ ಇದೆ, ಇದನ್ ಕೇಳಿಸ್ಕೊಳ್ಳಿ. ಇದೆ ಈ ಸಾಲು ಯಾರಿಗೂ ಗೊತ್ತಿಲ್ಲ. ಮೂಲ ಇಲ್ಲ, ಅದು ಅಲ್ಲ. ಅಕ್ಕಿಯನ್ನು ಉಂಬುವನು ಹಕ್ಕಿ ಅಂತ ಆಗುವನು, ಸಿಕ್ಕು ರೋಗದಲ್ಲಿ ವೈದ್ಯನಿಗೆ ರೊಕ್ಕವನ್ನು ಇಕ್ಕುತ್ತಲಿರುವ ಸರ್ವಜ್ಞ. ಗೊತ್ತಾಯ್ತಾ? ಅದಕ್ಕೆ ಓಂಕಾರಕ್ಕ ಬಹಳ ಖುಷಿಯಿಂದ ಹೇಳ್ತಾ ಇದ್ರು, ಸ್ವಾಮೀಜಿ ಈ ಹಪ್ಪಳ ನಾನ್ ಮಾಡಿದ್ದು, ಈ ಹಪ್ಪಳ ನನ್ನ ಅಕ್ಕ ಲತಕ್ಕ ಮಾಡಿದ್ದು, ಇದನ್ನ ಮಾದೇವಕ್ಕ ಮಾಡಿದ್ದು ಅಂತ ಎಲ್ಲ ಹೇಳಿ ಹೇಳಿ ನೀಡ್ತಾ ಇದ್ರು. ನಾನಂದೆ ಅಕ್ಕಿ ಜಾಸ್ತಿ ನೀಡ್ಬೇಡ್ರಿ ಅಂದೆ ನಾನು. ಯಾಕೆ ಅಂದ್ರ ಅವರು, ನಂಚ್ಕೊಳ್ಳೋದಕ್ಕೆ ಯಾವಾಗ್ಲೂ ಅಕ್ಕಿದ್ ಮಾಡ್ಬೇಡ್ರಿ, ಯಾಕೆಂದ್ರೆ ಅನ್ನ ಯಾವ್ದ್ರದ್ದು, ದೋಸೆ, ಇಡ್ಲಿ, ನಿಮ್ ಕಡೆ ಪಾಯಸನೂ ಅಕ್ಕಿನೇ ಮಾಡ್ತಾರೆ, ಅಕ್ಕಿನೇ ಸುಟ್ಟು ಅದರಲ್ಲೇ ಪಾಯಸ ಮಾಡ್ತಾರೆ. ಅದಕ್ಕೆ ನಾನು ಶಿವಮೊಗ್ಗದಲ್ಲಿ ತಮಾಷೆ ಮಾಡ್ತಿದ್ದೆ ತಾಯಂದ್ರಿಗೆ, ರೊಟ್ಟಿನೂ ಅಕ್ಕಿದೆ, ಅನ್ನನೂ ಅಕ್ಕಿದೆ, ಪಾಯಸನೂ ಅಕ್ಕಿದೆ, ಹಪ್ಪಳ ಸಂಡಿಗೆನು ಅಕ್ಕಿದೇನೆ. ಒಂದ್ ವೇಳೆ ಪಲ್ಯ ಏನಾದ್ರು ಅಕ್ಕಿಲೆ ಮಾಡಕ್ ಬಂದಿದ್ರೆ ಅದನ್ನು ಮಾಡ್ಬಿಡ್ತಿದ್ರಿ. ಅದಕ್ಕೆ ಅಕ್ಕಿ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿ ಅದರ ಬದಲು ರಾಗಿ, ಜೋಳ, ಗೋಧಿ, ಮತ್ತೆ ಇತ್ತೀಚೆಗೆ ಇನ್ನೊಂದು ಟ್ರೆಂಡ್ ಸಿರಿಧಾನ್ಯ, ನವಣೆ, ಸಜ್ಜೆ, ಸಾವೆ, ಕೊರ್ಲೆ, ಬರ್ಗು, ಇವೆಲ್ಲ ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೇದು. ಇವತ್ತು ನಾನು ಹುಟ್ಟಿನಿಂದ ಆರೋಗ್ಯ ಪಡ್ಕೊಂಡು ಬಂದವನಲ್ಲ, ಹುಟ್ಟಿನಿಂದ ಅನೇಕ ಕಾಯಿಲೆಗಳು ಕೂಡಲ ಸಂಗಮಕ್ಕೆ ಬಂದ್ಮೇಲೂ ನನಗೆ ಶಾರೀರಿಕ ತೊಂದರೆಗಳು ಇರ್ತಿದ್ವು. ಅವೆಲ್ಲವನ್ನು ಗೆದ್ದು ಇವತ್ತು ಐವತ್ಮೂರು ವರ್ಷ ಆದ್ರೂ ಅನೇಕ ಜನರಿಗೆ ಆರೋಗ್ಯ ಭಾಗ್ಯ ಕೊಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ನಾನು ಶಿಸ್ತನ್ನ ಮತ್ತು ಆಹಾರ ನಿಯಮನ ಸರಿಯಾಗಿ ಪಾಲಿಸ್ತೀನಿ. ಸಮಯ ಪಾಲನೆ, ಆಹಾರ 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 ಪದಾರ್ಥಗಳನ್ನ, ಆಹಾರ ಪದ್ಧತಿಗಳನ್ನ. ನಾವು ಪ್ರವಚನಕ್ಕೆ ಹೋದಾಗ್ಲೂ ಕೂಡ ಅವ್ರಿಗೆ ಹೇಳ್ತಿದ್ವಿ, ಏನಪ್ಪಾ ಅಂದ್ರೆ ಅಕ್ಕಿ, ಗೋಧಿ, ರಾಗಿ, ಜೋಳ, ಆ ರಾಗಿ, ಜೋಳ, ಗೋಧಿ ಮೂರಲ್ಲಿ ಯಾವ್ದಾದ್ರು ಒಂದ್ ಇರ್ಲೇಬೇಕು. ರೊಟ್ಟಿನಾರ ಮಾಡಿ, ಮುದ್ದೆನಾರ ಮಾಡಿ, ಇಲ್ಲ ಚಪಾತಿನಾದ್ರೂ ಮಾಡಿ. ಅದಿಲ್ಲದ ಸ್ವೀಟು ನಾನು ಎಂದೂ ತಿಂತಿರ್ಲಿಲ್ಲ. ಮೊದ್ಲು ಒಂದ್ ಮುದ್ದೆ ಊಟ ಮಾಡಿ ಆಮೇಲೆ ಸ್ವೀಟ್ ತಿಂತಾ ಇದ್ದಿದ್ದು. ಐವತ್ಮೂರು ವರ್ಷ ಆದ್ರೂ ಇನ್ನೂ ಶುಗರ್ ಬರಕ್ ಬಿಟ್ಟಿಲ್ಲ. ಪ್ರಾಯಶಃ ಬಸವಣ್ಣವ್ರು ನನ್ನನ್ನು ಎಷ್ಟು ದಿವಸ ಇಟ್ಟಿರ್ತಾರೋ ಈ ಭೂಮಿ ಮೇಲೆ, ಅಲ್ಲಿ ತನಕನೂ ಶುಗರ್ ಬರಕ್ ಬಿಡಲ್ಲ ನಾನು. ಗೊತ್ತಾಯ್ತಲ್ಲ, ಯಾವ್ದು ಶುಗರ್ ಬಿ ಪಿ ಬರಕ್ ಬಿಡಲ್ಲ. ಆ ವಿಶ್ವಾಸ ನನಗಿದೆ. ನಮ್ಮ ಚಿಕಿತ್ಸಾ ಪದ್ಧತಿ ಅಂತ ಅದ್ಭುತವಾಗಿದೆ. ಅದಕ್ಕೋಸ್ಕರವಾಗಿ ನೀವು ಎಲ್ಲರೂ ಕೂಡ ಬಹಳ ಸಂತೋಷ ಆಯ್ತು ನನಗೆ. ನಾವು ಶಾಂತಮ್ಮ ಅವರು ಹಾಡಿದ್ದು, ಮಾತಾಡಿದ್ದು, ಮತ್ ನೀವೆಲ್ಲ, ನಾನು ಈ ಬಸವನ ನೆನೆ ಮನವೇ ಆ ಮಹಾದೇವಕ್ಕವ್ರ ವಚನ ಅದು, ಮಾತಾಜಿ ಅದನ್ನ ರೆಕಾರ್ಡ್ ಮಾಡಿಸಿದ್ದಾರೆ. ಯಾವ್ದ್ರಲ್ಲಿ ಜಾನಪದ ಹಾಡುಗಳು ಬರ್ತಾವಲ್ಲ, ಎಲ್ಲರಿಗೂ ಬೆಲ್ಲ ಕಲ್ಯಾಣ ಬಸವಯ್ಯ, ಅದ್ರಲ್ಲಿ ಇದನ್ನ ಮಾಡಿಸಿದ್ದಾರೆ. ಮಾತಾಜಿಯವರಷ್ಟು ಅದ್ಭುತವಾಗಿ ಕ್ಯಾಸೆಟ್ಗಳನ್ನ ಮಾಡಿಸಿದ್ದು ಬಸವಣ್ಣವ್ರ ಮೇಲೆ, ಬಸವಣ್ಣವರ ವಚನಗಳ ಮೇಲೆ. ಮಹಾದೇವಕ್ಕನವರು, ಅಲ್ಲಂ ಪ್ರಭುದೇವರು, ಸರ್ವಜ್ಞ, ಸಿದ್ದರಾಮೇಶ್ವರರು ಎಲ್ರ ಮೇಲೂ ಅದ್ಭುತವಾಗಿ ಮಾಡಿಸಿದ್ರು. ಈ ಬಸವನ ನೆನೆ ಮನವೇ ಬಹಳ ಜನ ಹಾಡಲ್ಲ. ಸಂಧ್ಯಾ ಅವ್ರ ಬಾಯಲ್ಲಿ ಕೇಳಿ ನನಗೆ ತುಂಬಾ ಸಂತೋಷ ಆಯ್ತು. ನಾನು ಹಾಡ್ತಿರ್ತೀನಿ, ಅದನ್ನ ಅರ್ಥ ಮಾಡಿ ಅದನ್ನ ಪ್ರವಚನದಲ್ಲೂ ಬಳಸ್ಕೊಂತ ಇರ್ತೀವಿ. ಅಂದ್ರೆ ಇಂಥವನ್ನೆಲ್ಲ ಕಲಿಬೇಕು, ಹಾಡ್ಬೇಕು, ಪರಸ್ಪರ ಸಂತೋಷ ಪಡ್ಬೇಕು. ಇನ್ನು ಕೊನೆಯದಾಗಿ ಇವತ್ತಿನ ವಚನಕ್ಕೆ ಬರ್ತೀನಿ. ನಾನು ಹೇಳಿದ ವಚನ ಅಂದ್ರೆ ರಾತ್ರಿ ಹೊತ್ತು ಪ್ರತಿಯೊಬ್ಬರಿಗೂ ಒಂದೊಂದು ವಚನ ಹೇಳಕ್ ಅವಕಾಶ ಕೊಡ್ತೀವಿ. ಪ್ರತಿಯೊಬ್ರು ಹಾಡ್ಬೇಕು. ಅದನ್ನೇ ಅಂದ್ರೆ ಲೀಲಾವತಿ ಅಕ್ಕ ಅವರು ಅಮ್ಮವ್ರು ಹಾಡುವಾಗ ನಾವೆಲ್ಲರೂ ಕೇಳ್ಬೇಕು ಅಂತ ಯಾಕೆ ಹೇಳ್ದೆ ಅಂದ್ರೆ, ಒಬ್ರಿಗೆ ಅವಕಾಶ ಕೊಟ್ಟು ನಾವು ಚೆನ್ನಾಗಿ ಕೇಳ್ಬೇಕು. ಪ್ರತಿಯೊಬ್ಬರದು ನಾವು ಕೇಳಿ, ನಮ್ದು ಹೇಳುವಾಗ ನಾವೊಬ್ಬರೇ ಹೇಳಿ ಆ ತರ. ಆಮೇಲೆ ಸಾಧ್ಯವಾದಷ್ಟು ಕಂಠಪಾಠ ಹೇಳ್ಬೇಕು. ಪ್ರಾಯಶಃ ನೀವು ಬಹಳ ಜನ ಕಂಠಪಾಠನೇ ಹೇಳಿದೀರ ಅಂತ ಅನ್ಕೊಳ್ತೀನಿ ನಾನು. ಅಥವಾ ನೋಡ್ಕೊಂಡು ಹೇಳಿದ್ರ? ಈ ಈ ಮೊಬೈಲ್ ಬಂದ್ಬಿಟ್ಟು ಎಲ್ಲದಕ್ಕೂ ಪ್ರಾರ್ಥನೆ ಮಾಡಿ ಬನ್ನಿ ಕೂಡ್ಲೆ ಎಲ್ಲಿ ಮೊಬೈಲ್ ಆನ್ ಮಾಡ್ರಿ, ಆ ತಂದೆ ನೀನು ತಾಯಿ ನೀನು ಹೇಳಕ್ಕೂ ಮೊಬೈಲ್ ತೆಗೆದ್ರೆ ಏನ್ ಮಾಡ್ಬೇಕು ಮತ್ತೆ? ಅದಕ್ಕೆ ಹಂಗ ಆಗ್ಬಾರ್ದು. ಕಂಠಪಾಠ ಮಾಡೋಣ. ಕಂಠಪಾಠ ಮಾಡಿದ್ರೆ ಮಾತ್ರ ನಮ್ಮ ಹೃದಯದಲ್ಲಿ ಅದು ನಿಲ್ಲುತ್ತೆ, ಹೃದಯಸ್ಥ ಆಗತ್ತೆ. ಅದರಿಂದ ಭಕ್ತಿ ಭಾವ ತುಂಬಿ ಹಾಡ್ಬೋದು. ಹಾಗೆ ಹಾಡೋದನ್ನ ಅಭ್ಯಾಸ ಮಾಡಿ. ಇವತ್ತಿನ ವಚನ ನೋಡೋಣ. ಇದು ಮೆರಮಿಂಡ ದೇವರ ವಚನ. ಐಘಟ ದೂರ ರಾಮೇಶ್ವರ ಲಿಂಗ. ನೋಡಿ, ಚೆನ್ನಾಗಿ ಕೇಳುತ್ತಲ್ಲ ಇವರಿಗೆ ಆ ವಚನ ಹೇಳಿದ್ದೆಲ್ಲ. ಇವರು ಶಾಂತ ಮಾಡ್ತಾನೆ ಲೀಲಾವತಿ ಅಕ್ಕವ್ರು ಈ ಕಡೆ ಬಂದ್ರ ಅಂದ್ರೆ ಆ ಐಘಟ ದೂರ ರಾಮೇಶ್ವರ ಲಿಂಗ ಬಹಳ ಅದ್ಭುತವಾದದ್ದು. ಆಮೇಲೆ ಇನ್ನೊಂದು ನಿಮ್ ಗಮನಕ್ಕೆ ತರ್ತೀನಿ. ಶಾಂತಮ್ಮ ಅವರು ಶಿವಮೊಗ್ಗದಲ್ಲಿ ಪ್ರವಚನ ಮಾಡಿ ಅಂತ ಹೇಳಿದ್ರು. ಒಂದ್ ಪುಸ್ತಕ ಬರೀತಾ ಇದೀನಿ ಈಗ.
ವಚನ ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ. ಇಡೀ ಜಗತ್ತಿನಲ್ಲಿ ಅಂಕ್ ತಮ್ಮ ರಚನೆಗಳಿಗೆ ಅಂಕಿತಗಳನ್ನು ಇಟ್ಕೊಳ್ಬೇಕು ಅಂತ ಮೊಟ್ಟ ಮೊದಲು ಕಂಡಿಡಿದವರು ಶರಣರೇನೆ, ಅನುಭವ ಮಂಟಪದಲ್ಲೇನೆ. ಆಮೇಲೆ ದಾಸರು, ಹಿಂದಿ ಸಾಹಿತ್ಯ ಸಾಹಿತಿಗಳು, ತಮ್ಮ ತೆಲುಗು ಸಾಹಿತಿಗಳು ಬೇರೆ ಬೇರೆಲ್ಲ ಇಟ್ಕೊಂಡ್ರು. ಆಮೇಲೆ ಮರಾಠಿ ಸಂತರು ಅವರೆಲ್ಲ ಆಮೇಲೆ ಇಟ್ಕೊಂಡ್ರು. ಆದ್ರೆ ಮೊಟ್ಟ ಮೊದಲು ಇಡೀ ಜಗತ್ತಿನಲ್ಲಿ ಇಂಗ್ಲಿಷು, ಗ್ರೀಕ್, ಲ್ಯಾಟಿನ್ ಎಲ್ಲಾ ಭಾಷೆಗಳಲ್ಲಿ ಯಾವ ಭಾಷೆನಲ್ಲೂ ಶರಣರಿಗಿಂತ ಮುಂಚೆ ವಚನಾಂಕಿತಗಳನ್ನು ಇಟ್ಕೊಂಡವ್ರು ನಮಗೆ ಸಿಕ್ಕಲ್ಲ. ಅದನ್ನ ಆಧರಿಸಿ ಒಂದು ಸಂಶೋಧನಾತ್ಮಕವಾಗಿ ಒಂದು ಪುಸ್ತಕವನ್ನು ಬರೀತಾ ಇದ್ದೀನಿ. ಒಂದು ಹೆಚ್ಚು ಕಡಿಮೆ ಮುನ್ನೂರು ಪೇಜಿನ ಪುಸ್ತಕ ಆಗ್ಬೋದು ಅದು, ಮುನ್ನೂರಿಂದ ಮುನ್ನೂರ ಐವತ್ತು ಪೇಜ್. ಯಾಕಂದ್ರೆ ಅಷ್ಟು ಜನ ಶರಣರ ವಚನಾಂಕಿತಕ್ಕೆ ಅರ್ಥ ಬರಿಬೇಕು ಅಂತ ಹೇಳಿ ಎಂಟು ಭಾಗ ಮಾಡ್ಕೊಂಡಿದ್ದೀನಿ. ಎಂಟು ಭಾಗದಲ್ಲಿ ಅಷ್ಟು ಜನರದ್ದು ಯಾವ್ದಾದ್ರು ಒಂದು ವಚನಾಂಕಿತ ಅಷ್ಟರಲ್ಲಿ ಎಂಟು ಭಾಗದಲ್ಲಿ ಒಂದ್ರಲ್ಲಿ ಬಂದೇ ಬರುತ್ತೆ. ಅವಕ್ಕೆಲ್ಲವಕ್ಕೂ ಅರ್ಥ ಬರಿಬೇಕು, ಅದನ್ನ ಒಂದು ಪುಸ್ತಕವಾಗಿ ಪ್ರಕಟಿಸ್ಬೇಕು ಅನ್ಕೊಂಡಿದೀನಿ. ಅದಕ್ಕೆ ನಿಮ್ ಇಷ್ಟು ಜನರಿಗೊಂದು ಸವಾಲು, ಓಂಕಾರಕ್ಕೆ ಹಿಡ್ಕೊಂಡು ಎಲ್ರಿಗೂ ಒಂದು ನಿಮಗೆ ಒಂದು ಸವಾಲು ಹಾಕೋದೇನಪ್ಪಾ ಅಂದ್ರೆ, ಸವಾಲು ಅಥವಾ ವಿನಂತಿ ಏನಪ್ಪಾ ಅಂದ್ರೆ, ಆ ಇನ್ನೊಂದು ಎರಡು ತಿಂಗಳಲ್ಲಿ ಆ ಪುಸ್ತಕ ಮುಗಿಬಹುದು. ಆಕ್ಚುಲಿ ಜೂನ್ ತಿಂಗಳು ಬಸವ ಕಲ್ಯಾಣದಲ್ಲಿ ಬಿಡುಗಡೆ ಮಾಡೋಣ ಅನ್ಕೊಂಡಿದ್ವಿ, ಅಷ್ಟು ಬೇಗ ಆಗಲ್ಲ. ನೀವ್ ಯಾರಾದ್ರೂ ಹದಿನೈದು ದಿವಸ ಅಥವಾ ಒಂದ್ ತಿಂಗಳು ಪ್ರವಚನ ಇಟ್ಕೊಳ್ಳೋದಾದ್ರೆ ಆ ಪುಸ್ತಕದ ಮೇಲೆ ಒಂದ್ ತಿಂಗಳು ಪ್ರವಚನ ಮಾಡ್ತೀನಿ. ಪ್ರತಿ ದಿವಸ ಮೂವತ್ತು ಪ್ರವಚನಗಳು ಆ ಪುಸ್ತಕದ ಮೇಲೆ ಇರುತ್ತೆ. ಕೊನೆ ದಿನ ಆ ಪುಸ್ತಕವನ್ನು ಬಿಡುಗಡೆ ಮಾಡೋದು, ಅಥವಾ ಮೊದಲನೇ ದಿನನೇ ಪುಸ್ತಕ ಬಿಡುಗಡೆ ಮಾಡಿ ಆ ವಚನಾಂಕಿತಗಳ ಮೇಲೇನೆ ಒಂದ್ ತಿಂಗಳು ಪ್ರವಚನ ಮಾಡೋದು. ಈ ತರ ಯೋಜನೆ ಹಾಕೊಂಡಿದೀನಿ. ಅದು ಬಸವಣ್ಣಂಗೆ ಬಿಟ್ಟಿದ್ದೀನಿ ಅದನ್ನು ಕೂಡ. ನೀನ್ ಎಲ್ಲಿ ಹೋಗ್ ತಗೊಂಡೋಗ್ ಕೂರಿಸ್ತೀಯಪ್ಪ ಅಲ್ಲಿ ಮಾಡ್ತೀನಿ, ಅದನ್ನ ಪುಸ್ತಕ ಬಿಡುಗಡೆ ಮಾಡೋದು ನೀನ್ ಹೆಂಗ್ ಮಾಡಿಸ್ಕೊಳ್ತೀಯೋ ನಿನಗ್ ಬಿಟ್ಟಿದ್ದು ಅಂತ ಅಪ್ಪ ಬಸವಣ್ಣವ್ರಿಗೆ ಅದನ್ನ ಆ, ಆ ಭಾರವನ್ನು ಹೊರಸಿದೀನಿ. ನೀವ್ ಯಾರಾದ್ರೂ ಆ ಭಾರ ಹೊತ್ಕೊಂಡು ನಾವ್ ಮಾಡೋಣ, ನಮ್ಮೂರಲ್ಲಿ ಬಿಡುಗಡೆ ಆಗ್ಲಿ ಅನ್ನುವಂತ ಯಾರಿಗಾದ್ರೂ ಅಪೇಕ್ಷೆ ಉಂಟಾದ್ರೆ, ನಿಮ್ಮೂರಲ್ಲಿ ಒಂದು ತಂಡ, ಶರಣರ ತಂಡ ತಯಾರಾದ್ರೆ ಅದನ್ನೊಂದು ಒಂದ್ ತಿಂಗಳು ಅದ್ಭುತ ಕಾರ್ಯಕ್ರಮ ಮಾಡೋಣ ಆಷಾಢ ಮಾಸದಲ್ಲಿ ಅಥವಾ ಆರು ಮುಂಚೆ. ಆಷಾಢ ಮಾಸದಲ್ಲಿ ಅನುಕೂಲ ಇರುತ್ತೆ ಸ್ವಲ್ಪ, ಕಲ್ಯಾಣ ಮಂಟಪಗಳು ಅವೆಲ್ಲ ಖಾಲಿ ಇರ್ತವೆ. ಅದಕ್ಕೆ ಆ ರೀತಿ ಒಂದು ವ್ಯವಸ್ಥೆಯನ್ನ ಮಾಡ್ಕೋಬಹುದು ಅಂತ ತಿಳ್ಕೊಂಡು ಹೇಳ್ತಾ, ಇಲ್ಲಿ ಐಘಟದೂರ ರಾಮೇಶ್ವರ ಲಿಂಗ ಅದರಲ್ಲಿ ವಿಸ್ತಾರವಾಗಿ ಬರುತ್ತೆ, ಬರಿತೀನಿ. ಈ ವಚನ ಬಹಳ ಅದ್ಭುತವಾಗಿದೆ. ಶರೀರ ಬೆಳೆದು ಪ್ರಳಯಕ್ಕೊಳಗು, ಬುದ್ಧಿ ಬೆಳೆದು ಸುಖಕ್ಕೊಳಗು, ಸುಖ ಬೆಳೆದು ವಿಕಾರಕ್ಕೊಳಗು, ವಿಕಾರ ಸಕಲ ಮರಣಕ್ಕೊಳಗಾಯಿತು, ಇಂತಿವಕ್ಕೆ ಹೊರಗಾಗು ಸತ್ಯಕ್ಕೆ ಒಳಗಾಗು, ಐಘಟದೂರ ರಾಮೇಶ್ವರ ಲಿಂಗವನ್ನು ಅರಿಯುವುದಕ್ಕೆ. ಶರೀರ ಬೆಳೆಸಿದ್ರೆ ಅದು ಎಷ್ಟೇ ಬೆಳೀಲಿ, ಅದು ತೆಳ್ಳಗೆ ಇರ್ಲಿ, ದಪ್ಪನೇ ಇರ್ಲಿ, ಎಂತ ಆರೋಗ್ಯವಂತ ಶರೀರ ಇರ್ಲಿ, ಅನಾರೋಗ್ಯ ಶರೀರ ಇರ್ಲಿ, ಎಲ್ಲಾ ಶರೀರಗಳು ಪ್ರಳಯ ಹೊಂದೇ ಹೊಂದುತ್ತವೆ. ಅಂದ್ರೆ ಮರಣ, ನಾಶ ಹೊಂದಲೇಬೇಕು ಶರೀರ, ಶರೀರದ ಧರ್ಮ ಅದು. ಶರೀರ ಬೆಳೆದು ಪ್ರಳಯಕ್ಕೊಳಗು, ಬುದ್ಧಿ ಬೆಳೆದು ಸುಖಕ್ಕೊಳಗು. ಬುದ್ಧಿ ಬೆಳೆಸ್ಕೊಳ್ಳೋದ್ರಿಂದ ಅಂದ್ರೆ ಓದೋದು, ಎಂ ಎ ಮಾಡೋದು, ಪಿ ಎಚ್ ಡಿ ಮಾಡೋದು, ಅಥವಾ I A S ಆಗೋದು, ಕೆ ಎ ಎಸ್ ಆಗೋದು, ಇವೆಲ್ಲ ಬುದ್ಧಿ ಬೆಳೆಸ್ಕೊಂಡಂಗೆ. ಇದರಿಂದ ಹೆಚ್ಚು ಹೆಚ್ಚು ಹಣ ಗಳಿಸ್ಬೋದು, ಆಮೇಲೆ ಅಧಿಕಾರ ಪ್ರಾಪ್ತಿ ಮಾಡ್ಕೋಬಹುದು, ಸುಖ ಬೆಳೆಸ್ಕೋಬಹುದು. ಬುದ್ಧಿ ಬೆಳೆದು ಸುಖಕ್ಕೊಳಗು. ಈ ರೈತ ಎಷ್ಟೆಲ್ಲ ಬಿಸಿಲಲ್ಲಿ ದುಡಿತಾನೆ, ಆದ್ರೆ ಅವನಿಗೆ ಸಂಬಳ ಕಡಿಮೆ. ಒಬ್ಬ ಡಿ ಸಿ, ಒಬ್ಬ ಮಿನಿಸ್ಟರ್, ಅವನು ಒಳಗ್ ಕೂತು ಎ ಸಿ ರೂಮಲ್ಲಿ ಕೂತು ಕೆಲಸ ಮಾಡ್ತಾನೆ. ಆ ಜವಾಬ್ದಾರಿ ಜಾಸ್ತಿ ಇರುತ್ತೆ ನಿಜ, ಆದ್ರೆ ಅವ್ನಿಗೆ ಸಂಬಳ ಜಾಸ್ತಿ, ಗೌರವ ಜಾಸ್ತಿ, ಎಲ್ಲವೂ ಜಾಸ್ತಿ. ಬುದ್ಧಿ ಬೆಳೆದು ಸುಖಕ್ಕೊಳಗು. ಮುಂದೆ ಎಚ್ಚರಿಸ್ತಾನೆ ನಮಗೆ ಮೆರಮಿಂಡ ದೇವ, ಸುಖ ಬೆಳೆದು ವಿಕಾರಕ್ಕೊಳಗು. ಸುಖ ಅತಿ ಆದ್ರೆ ವಿಕಾರ ಅಂದ್ರೆ ರೋಗ ಆಗತ್ತದು, ವಿಕಾರ ಆಗತ್ತೆ. ಅದಕ್ಕೆ ದೊಡ್ಡ ದೊಡ್ಡವ್ರು ಯಾಕೆ ತಪ್ಪು ಮಾಡ್ತಾರೆ ಅಂದ್ರೆ, ಯೂನಿವರ್ಸಿಟಿಗಳಲ್ಲೆಲ್ಲ ಆ ಅನಾಚಾರಗಳು ಯಾಕೆ ನಡೀತವೆ ಅಂದ್ರೆ ಅಲ್ಲಿ ವಿಕಾರ ಜಾಸ್ತಿ ಇರ್ತದೆ. ಯಾಕಂದ್ರೆ ಚೆನ್ನಾಗಿ ತಿಂದು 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 ಶರೀರ ಕೊಬ್ಬಿಟ್ಟಿರ್ತದೆ, ಅಲ್ಲಿ ವಿಕಾರ ಜಾಸ್ತಿ ಆಗೇ ಆಗತ್ತೆ. ಬುದ್ಧಿ ಬೆಳೆದು ವಿಕಾರಕ್ಕೊಳಗು, ವಿಕಾರ ಸಕಲ ಮರಣಕ್ಕೊಳಗಾಯ್ತು. ಎಲ್ಲಾ ವಿಕಾರಗಳು ಕೊನೆಗೆ ಮರಣ ಹೊಂದಲೇಬೇಕು. ಅದಕ್ಕೋಸ್ಕರ ಇಂಥವಕ್ಕೆ ಇಂತಿವಕ್ಕೆ ಹೊರಗಾಗು. ಅಂದ್ರೆ ಶರೀರನ ಬಹಳ ಬೆಳೆಸಬೇಡ. ಬುದ್ಧಿಯನ್ನ ಪರಮಾತ್ಮನನ್ನ ಮರೆತು, ತತ್ವವನ್ನು ಮರೆತು ಹಣಕ್ಕಾಗಿಯೇ ಬುದ್ಧಿಯನ್ನ ಮಾರ್ಕೋಬೇಡ. ಬುದ್ಧಿ ಬೆಳೆದು ಸುಖಕ್ಕೊಳಗ, ಸುಖ ಬೆಳೆದು ವಿಕಾರ ಬ- ಯಾವತ್ತು ಸುಖದಿಂದ ದುಃಖ ಬಂದೇ ಬರ್ತದೆ, ಸುಖದಿಂದ ವಿಕಾರ ಬಂದೇ ಬರ್ತದೆ. ಆದ್ರಿಂದ ಇಂತಿವಕ್ಕೆ ಹೊರಗಾಗು, ಸತ್ಯಕ್ಕೆ ಒಳಗಾಗು. ಐಘಟ ದೂರ ರಾಮೇಶ್ವರ ಲಿಂಗವನ್ನರಿಯುವುದಕ್ಕೆ. ಆ ಓಂಕಾರಕ್ಕಂಗೆ ಹೇಳಿದ್ದು ಹೇಳ್ತಾ ಇದ್ದೆ, ನೀವು ಏನ್ ಕಲ್ತ್ಕೋಬೇಕಂದ್ರೆ ಈ ಊಟದಲ್ಲಿ ಆ ಏನು ಊಟ ಮತ್ತು ಊಟದ ಜೊತೆಗೆ ಏನು ಉಪ್ಪಿನಕಾಯಿ ಅವಕ್ಕೆಲ್ಲ ಏನಂತೀರಾ? ನಂಚಿಕೆ, ನಂಚಿಕೊಳ್ಳೋದು. ಅದಕ್ಕೆ ಇಂಗ್ಲಿಷ್ ಅಲ್ಲಿ ಏನಂತಾರೆ ಗೊತ್ತಾ? ಸೈಡ್ಸ್ ಅಲ್ವಾ? ಇವೆಲ್ಲ ಮೇನ್ಸ್. ಇವು ರೊಟ್ಟಿ, ಮುದ್ದೆ, ಚಪಾತಿ, ಅನ್ನ ಇವೆಲ್ಲ ಮೇನ್ಸ್. ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ ಇವೆಲ್ಲ ಸೈಡ್ಸ್, ಗೊತ್ತಾಯ್ತಾ? ಅದಕ್ಕೆ ಮೇನ್ಸ್ ಇದ್ದವನೇ ಮತ್ತೆ ಸೈಡ್ಸ್ ಮಾಡ್ಬೇಡ್ರಿ ಇಂದ ನಾನು ಓಂಕಾರಕ್ಕಂಗೆ. ಗೊತ್ತಾಯ್ತಲ್ಲ? ಅಕ್ಕಿ, ಜೋಳ, ರಾಗಿ ಇವನ್ನ ಸಂಡಿಗೆ, ಹಪ್ಪಳ ಮಾಡ್ಬೇಡ್ರಿ. ಕುಂಬಳಕಾಯಿ ಸಂಡಿಗೆ ಮಾಡಿದ್ರು, ಇದು ಸರಿ, ಇದು ಕುಂಬಳಕಾಯಿ ಮಾಡ್ರಿ, ಹುರುಳಿಕಾಳು ಹಪ್ಪಳ ಮಾಡ್ರಿ, ಹೆಸರು ಹಪ್ಪಳ ಮಾಡ್ರಿ, ಆಮೇಲೆ ಅಲಸಂದೆ ಹಪ್ಪಳ ಮಾಡಿ. ಆದ್ರೆ ಆ ಹಾ ಉದ್ದಿನ ಹಪ್ಪಳ ಮಾಡಿ. ಇದು ಅಂದ್ರೆ ಪ್ರೋಟೀನ್. ಈಗ ಇದೆಲ್ಲ ಕಾರ್ಬೋಹೈಡ್ರೇಟ್ಸ್. ಇದು ಈಗೇನ್ ಹೇಳಿದ್ವಲ್ಲ, ಮೇನ್ಸ್ ಕಾರ್ಬೋಹೈಡ್ರೇಟ್ಸ್, ಶರ್ಕರ ಪಿಷ್ಟ. ಹಂಗಾದ್ರೆ ಸೈಡ್ಸ್ ಇದೆಲ್ಲ ಪ್ರೋಟೀನ್ ಇರ್ತದೆ ಇದರಲ್ಲಿ. ಅವ್ರಿಷ್ಟು ಪರಿಣಾಮ ಆಯ್ತು ಅವ್ರಿಗೆ, ಅಯ್ಯೋ ನನಗೆ ಇಷ್ಟು ವರ್ಷ ಇದನ್ನ ಯಾ- ನಾವು ಯೋಚನೆ ಮಾಡಿಲ್ಲ, ಯಾರು ಹೇಳಿಲ್ವಲ್ಲ ಅಂತಂದ್ರು ಅವರು. ಅಂದ್ರೆ ಗ್ರಹಿಸೋದು, ಗುರುವಿನ ಬೋಧನೆಯನ್ನ ಗ್ರಹಿಸೋದು ಕೂಡ ಬಹಳ ಮುಖ್ಯ.
ಆ ಅದಕ್ಕೆ ಕಬೀರ್ ಹೇಳ್ತಾರೆ, ಇಷ್ಟು ಜನರಲ್ಲಿ ಯಾವನೋ ಒಬ್ಬ ಗುರುಬೋಧನೆ ಗ್ರಹಿಸಿ ಭುವನ ಮೋಹಿನಿ ಮಾಯೆಯ ನೀಗಿ ಸಂತನಾಗುವನು. ಸಾವಿರಾರು ಜನಕ್ಕೆ ಗುರು ಹೇಳ್ತಾನೆ, ಅದ್ರಲ್ಲಿ ಯಾರೋ ಒಬ್ರು ಗುರುಬೋಧನೆಯನ್ನ ಗ್ರಹಿಸಿ ಸಂತರಾಗ್ತಾರೆ, ಗಟ್ಟಿಗರಾಗ್ತಾರೆ, ಶಕ್ತಿವಂತರಾಗ್ತಾರೆ. ನೀವೆಲ್ಲ ಅಂತ ಗಟ್ಟಿಗರು, ಶಕ್ತಿವಂತರು, ಶರಣೆಯರು. ಅದಕ್ಕೆ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ದೂರದ ತನಕ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ವಿಶ್ವಗುರು ಬಸವಣ್ಣನವರು ದಯಾಮಯನಾದಂತಹ ಪರಮಾತ್ಮ ಸನ್ಮಂಗಳವನ್ನು ಉಂಟು ಮಾಡ್ಲಿ ಅಂತ ತಿಳ್ಕೊಂಡು ಹಾರೈಸಿ, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಎಬ್ಬಿಸ್ತಾರೆ, ನಿಮ್ ರೂಮ್ ಹತ್ರನೇ ಬಂದು ಎಬ್ಬಿಸ್ತಾರೆ, ಬೆಲ್ ಮಾಡ್ತಾರೆ. ಜೊತೆಗೆ ಮೈಕಲ್ಲಿ ವಚನಗಳನ್ನ ಕೂಡ ಪ್ಲೇ ಮಾಡ್ತಾರೆ, ಹಾಕ್ತಾರೆ. ಎದ್ದು ಸ್ನಾನ ಮಾಡ್ಕೊಳ್ಳಿ. ಎಷ್ಟು ಜನರಿಗೆ ಸ್ನಾನ ಮಾಡ್ಲಿಕ್ಕೆ ಏನಾದ್ರು ಸ್ವಲ್ಪ ತೊಂದರೆ ಆದ್ರೆ ಅಡ್ಜಸ್ಟ್ ಮಾಡ್ಕೊಂಡು, ಅವ್ರವ್ರ ರೂಮಲ್ಲಿ ಇವ್ರ ರೂಮಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಐದು ನಲವತ್ತೈದರ ಹೊತ್ತಿಗೆ ಎಲ್ರು ಬನ್ನಿ, ಪ್ರಾರ್ಥನೆ ಮಾಡೋಣ. ಪೂಜೆ ಬೇಕಾದ್ರೆ ಆಮೇಲೆ ಮಾಡ್ಕೊಳ್ರಂತೆ, ಅಥವಾ ಪ್ರಾರ್ಥನೆ ಒಳಗೆ ಪೂಜೆ ಮುಗಿಸ್ಕೊಂಬಿಡಿ, ಮುಗಿಸ್ಕೊಳಕ್ ಸಾಧ್ಯ. ಮೇಲ್ಗಡೆ ಪೂಜಾ ರೂಮ್ ಕೂಡ ಒಂದಿದೆ, ರೆಡಿ ಮಾಡಕ್ ಹೇಳ್ತೀನಿ, ರೆಡಿ ಮಾಡ್ಕೊಡಿ. ಪೂಜಾ ರೂಮನ್ನ ಒರೆಸಿ ಎಲ್ಲ ರೆಡಿ ಮಾಡ್ತಾರೆ. ಬೆಳಿಗ್ಗೆ ಪೂಜೆ ಅಲ್ಲಿ ಮಾಡ್ಕೋಬಹುದು, ಅಲ್ಲೂ ಇದೆ. ಇಲ್ಲಿ ಯೋಗ ಮಾಡ್ತಿರ್ತಾರೆ ಕಾಣತ್ತೆ ಈ ರೂಮಲ್ಲಿ, ಅಥವಾ ಪಕ್ಕದ ರೂಮಲ್ಲಿ ಮಾಡ್ತಾರೆ. ನೋಡ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಯೋಗಕ್ಕೆ ಭಾಗವಹಿಸೋರು ಭಾಗವಹಿಸ್ರಿ. ಆಮೇಲೆ ಎಂಟುವರೆಗೆ ಎಲ್ಲರೂ ಪ್ರಸಾದಕ್ಕೆ ಸಿದ್ಧರಾಗ್ರಿ. ಇದು ನಮ್ಮ ದೈನಂದಿನ ವೇಳಾಪಟ್ಟಿ. ಎಲ್ಲರಿಗೂ ಮತ್ತೊಮ್ಮೆ ಶರಣ ಶರಣಾರ್ಥಿಗಳು.